Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.
Pendrive ಬಗ್ಗೆ ನಾನು ಮಾತಾಡೋದೇನಿಲ್ಲ, ರಾಜ್ಯದ ಜನತೆ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಮಾತಾಡ್ತಾ ಇದ್ದಾರೆ. ಬಿ ಜೆ ಪಿ ನಾಯಕರುಗಳು ಕೂಡ ಮಾತಾಡ್ತಾ ಇದ್ದಾರೆ, ಸರಿ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. JDS ನಾಯಕರುಗಳು ಕೂಡ ಯಾರು ಕೂಡ ಅದನ್ನು ಒಪ್ಕೊಂಡಿಲ್ಲ. ಅವರು ಕೂಡ ಅವರು ಕೂಡ ಅದ್ರ ಬೇಸ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರದ್ದು ಅಷ್ಟೇ. ಇದು ರಾಜಕಾರಣಿಗಳ ಮೇಲೆ ನಂಬಿಕೆ ಇಲ್ದಿರ ಆಗಿಬಿಡ್ತದೆ. ರಾಜಕಾರಣಿಗಳು ಯಾವುದೇ ಪಕ್ಷದ ನಾಯಕರುಗಳು ಕೂಡ ಈ ಥರ ಮಾಡ್ಕೊಂಡು ಹೋದಾಗ, ಈಗಲೇ ರಾಜಕಾರಣ ನೋಡಿದಾಗ ಒಂಥರ ಅಸಹ್ಯ ಪಡ್ತಾರೆ. ಅದರಲ್ಲಿ ವಿಶೇಷವಾಗಿ ಇದೊಂಥರ ಹೆಣ್ಣು ಮಕ್ಕಳಿಗೆ ಅಗೌರವ ತೋರಿರೋದು, ಇದು ಎಲ್ಲೋ ಒಂದು ಕಡೆ ಎಲ್ಲ ರಾಜಕಾರಣಿಗಳು ಕೂಡ ತಲೆ ಬಗ್ಸುವಂಥ ಒಂದು ಕೆಲಸ ನಾವು ಅವರು ಮಾಡಿದ್ದಾರೆ. ಆದ್ದರಿಂದ ಅದು ಈಗೇನು ಸರ್ಕಾರ ತೀರ್ಮಾನ ತಗೊಂಡಿದ್ದೋ ಅದ್ರ ಪ್ರಕಾರ ತನಿಖೆ ಆಗ್ತದೆ. ತನಿಖೆ ಆದಮೇಲೆ ತಪ್ಪಿದ್ರೆ ಅವರು ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡವರಾಗಿರ್ಬೋದು, ಕಾನೂನು ಪ್ರಕಾರ ತಪ್ಪೇ ಅದು. ಇವತ್ತು ಬಿ ಜೆ ಪಿ ಮತ್ತು JDS ಮೈತ್ರಿ ಮಾಡಿಕೊಂಡು ಹೊರಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಅದೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಮತ್ತು DK Shivakumar ಅವರು ಸಾಮಾನ್ಯ ಜನ ಬಡವರ ಪರವಾಗಿ ಕೊಟ್ಟಂಥ ಕಾರ್ಯಕ್ರಮ ಪರವಾಗಿದ್ದಾರೆ, ಮೈತ್ರಿ ವಿರುದ್ಧವಾಗಿದ್ದಾರೆ. ಯಾವುದೇ ಒಂದು ಸಾಮಾನ್ಯ ಜನ ಬಡವರ ಮನೆಗೆ ಹೋಗಿ ಕೇಳಿದಾಗ ಆ ಮಹಿಳೆ ಇವತ್ತು ಏನು ಗ್ಯಾರಂಟಿ ಅಂತ ಐದು ಗ್ಯಾರಂಟಿ ಅಂತ ಕೊಟ್ಟಿದ್ದಾರೋ ಅದನ್ನು ತಿಳ್ಕೊತಾ ಇದ್ದಾರೆ. ಇವರ ಮೈತ್ರಿ ಏನು ಪ್ರಯೋಜನ ಆಗೋದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ನನ್ನ ಪ್ರಕಾರ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸೀಟು ಕಾಂಗ್ರೆಸ್ ಗೆಲ್ಲುವಂಥದ್ದು ತುಂಬ ಕ್ಲಿಯರೆನ್ಸ್ ಇದೆ. ಕೋಲಾರ ಲೋಕಸಭಾ ಕ್ಷೇತ್ರ ಕೂಡ ಅಷ್ಟೇ, ಇಲ್ಲಿ ಬಿ ಜೆ ಪಿ ಮತ್ತು JDS ಮೈತ್ರಿ JDS ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನನ್ನ ಪ್ರಕಾರ ಒಂದು ಎರಡು ಮೂರು ತಾಲೂಕು ಬಿಟ್ಟರೆ ಎಲ್ಲ ತಾಲೂಕುಗಳಲ್ಲೂ ಕೂಡ ಕಾಂಗ್ರೆಸ್ಸು ತುಂಬ ಲೀಡಿದೆ. ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೌತಮ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಸರ್ಕಾರ ಪರವಾಗಿ ವೋಟರ್ಸ್ ಇದ್ದಾರೆ. ಕೇಂದ್ರ ಸರ್ಕಾರ ಮೋದಿಯವರು ವಿರುದ್ಧವಾಗಿದ್ದಾರೆ. ಅವರು ಬರೀ ಸುಳ್ಳು ಹೇಳ್ಕೊಂಡು ಹೋಗಿದ್ದು ಬಿಟ್ಟರೆ ಯಾವುದೇ ಸಾಮಾನ್ಯ ಜನ ಬಡವರ ಪರವಾಗಿ ಕಾರ್ಯಕ್ರಮಗಳು ಮೋದಿಯವರಾಗಲಿ, ಇಲ್ಲ ಬಿ ಜೆ ಪಿ ಸರ್ಕಾರ ಇದ್ದಾಗ ಬೊಮ್ಮಾಯಿ ಸರ್ಕಾರ ಇದ್ದಾಗ ಅವರಾಗಲಿ ಕಾರ್ಯಕ್ರಮ ಕೊಡಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಆರು ತಿಂಗಳಲ್ಲಿ ಪ್ರತಿಯೊಬ್ಬ ಬಡವನ ಮನೆಯಲ್ಲೂ ಕೂಡ ಐದು ಗ್ಯಾರಂಟಿಗಳಿರೋದ್ರಿಂದ ಆ ಗ್ಯಾರಂಟಿಗಳ ಮೇಲೆ ನಂಬಿಕೆ ಇದೆ, ಕಾಂಗ್ರೆಸ್ ಪಾರ್ಟಿ ಮೇಲೆ ನಂಬಿಕೆ ಇದೆ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲ್ತಾ ಇದ್ದಾರೆ.
ಸರಿ, ಪೆನ್ಡ್ರೈವ್ ಬಗ್ಗೆ ಏನು ಹೇಳ್ತೀರಾ ಸರ್? ಅಷ್ಟೇ.
ಪೆನ್ಡ್ರೈವ್ ಬಗ್ಗೆ ನಾನು ಮಾತಾಡೋದೇನಿಲ್ಲ, ರಾಜ್ಯದ ಜನತೆ ಮಾತಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಮಾತಾಡ್ತಾ ಇದ್ದಾರೆ. ಬಿ ಜೆ ಪಿ ನಾಯಕರುಗಳು ಕೂಡ ಮಾತಾಡ್ತಾ ಇದ್ದಾರೆ, ಸರಿ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. JDS ನಾಯಕರುಗಳು ಕೂಡ ಯಾರು ಕೂಡ ಅದನ್ನು ಒಪ್ಕೊಂಡಿಲ್ಲ. ಅವರು ಕೂಡ ಅವರು ಕೂಡ ಅದ್ರ ಬೇಸ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರದ್ದು ಅಷ್ಟೇ, ಇದು ರಾಜಕಾರಣಿಗಳ ಮೇಲೆ ನಂಬಿಕೆ ಇಲ್ದಿರ ಆಗಿಬಿಡ್ತದೆ. ರಾಜಕಾರಣಿಗಳು ಯಾವುದೇ ಪಕ್ಷದ ನಾಯಕರುಗಳು ಕೂಡ ಈ ಥರ ಮಾಡ್ಕೊಂಡು ಹೋದಾಗ, ಈಗಲೇ ರಾಜಕಾರಣ ನೋಡಿದಾಗ ಒಂಥರ ಅಸಹ್ಯ ಪಡ್ತಾರೆ. ಅದರಲ್ಲಿ ವಿಶೇಷವಾಗಿ ಇದೊಂಥರ ಹೆಣ್ಣು ಮಕ್ಕಳಿಗೆ ಅಗೌರವ ತೋರಿರೋದು, ಇದು ಎಲ್ಲೋ ಒಂದು ಕಡೆ ಎಲ್ಲ ರಾಜಕಾರಣಿಗಳು ಕೂಡ ತಲೆ ಬಗ್ಸುವಂಥ ಒಂದು ಕೆಲಸ ನಾವು ಅವರು ಮಾಡಿದ್ದಾರೆ. ಆದ್ದರಿಂದ ಅದು ಈಗೇನು ಸರ್ಕಾರ ತೀರ್ಮಾನ ತಗೊಂಡಿದ್ದೋ ಅದ್ರ ಪ್ರಕಾರ ತನಿಖೆ ಆಗ್ತದೆ. ತನಿಖೆ ಆದಮೇಲೆ ತಪ್ಪಿದ್ರೆ ಅವರು ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡವರಾಗಿರ್ಬೋದು, ಕಾನೂನು ಪ್ರಕಾರ ತಪ್ಪೇ ಅದು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.